ನಟ ದರ್ಶನ್ ಅವರು ತಮ್ಮ ಸ್ನೇಹಿತೆ ಪವಿತ್ರ ಗೌಡ ಅವರಿಗೆ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಅವರು ಏನೋ ಅಶ್ಲೀಲ ಮೆಸೇಜ್ ಮಾಡಿದ್ದ ಅಂತ ಪಟ್ಟಣಗೆರೆ ಶೆಡ್ನಲ್ಲಿ ಹಲ್ಲೆ ಮಾಡಿದ್ದರಿಂದ ಸದ್ಯಕ್ಕೆ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ನಾವು ದರ್ಶನ್ ಅವರನ್ನು ಇಷ್ಟಪಡ್ತೀವಿ. ಯಾವ ವಿಷಯಕ್ಕೆ ಅಂದರೆ, ಅವರು ಕನ್ನಡ ಪರ ಯಾವಾಗಲೂ ನಿಂತಾಗ, ಅವರ ಹುಟ್ಟುಹಬ್ಬಕ್ಕೆ ಅನಾಥಾಶ್ರಮಕ್ಕೆ ರೈಸ್ ಬ್ಯಾಗ್ ಕೊಟ್ಟಾಗ, ಕಷ್ಟ ಅಂತ ಬಂದಾಗ ಸಹಾಯ ಮಾಡೋ ದೊಡ್ಡ ಗುಣಕ್ಕೆ, ಈ ಗುಣಗಳಿಗೆ ನಾವು ಯಾವಾಗಲೂ ಇಷ್ಟಪಡುತ್ತೀವಿ. ಆದರೆ ಈಗ ಮಾಡಿರೋ ವಿಷಯವನ್ನು ಖಂಡಿಸುತ್ತೇವೆ, ನ್ಯಾಯದ ಕಡೆ ಇರ್ತೀವಿ ಅಂತ ಹೇಳುತ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾದರೆ ದರ್ಶನ್ ಅವರು ರೇಣುಕಾಸ್ವಾಮಿಯನ್ನು ಕೃತ್ಯ ಎಸಗಿದ್ದು ನಿಜಾನಾ? ಇವರ ಮೇಲೆ ಯಾವ ರೀತಿಯ ಕೇಸ್ ಬೀಳಬಹುದು? ಹೇಗೆ ಬೇಲ್ ಸಿಗುತ್ತೆ? ಎಷ್ಟು ದಿನ ಕಡ್ಡಾಯವಾಗಿ ಜೈಲಿನಲ್ಲಿ ಇರಬೇಕು? ಕೊನೆಗೆ ಬೇಲ್ ಸಿಗುತ್ತಾ ಅಥವಾ ಸಿಗಲ್ವಾ? 302ನಾ ಅಥವಾ 304ಆ? ಒಟ್ಟಾರೆ ದರ್ಶನ್ ಅವರು ಹೊರಗಡೆ ಬರೋಕ್ಕೆ ಚಾನ್ಸ್ ಇದೆಯಾ ಇಲ್ವಾ ಎಂಬ ವಿಷಯಗಳನ್ನು ಸಂಪೂರ್ಣವಾಗಿ ನೋಡೋಣ. IPC section 300ರ ಪ್ರಕಾರ ಕೊಲೆಗಾರ ಅಂದರೆ ಏನು ಅಂತ ನೋಡೋದಾದರೆ, ಒಬ್ಬ ವ್ಯಕ್ತಿಯ ಮೇಲೆ ಸಾವನ್ನು ಉಂಟು ಮಾಡುವ ಉದ್ದೇಶ ಅಥವಾ ಅವನ ಸಾವಿಗೆ ಕಾರಣವಾದರೆ ಅವನನ್ನು ಕೊಲೆಗಾರ ಎನ್ನುತ್ತಾರೆ. ಮೊದಲು ಇಂಡಿಯನ್ ಪೀನಲ್ ಕೋಡ್ 302 ಮತ್ತು 304ರ ಮಧ್ಯೆ ಇರುವ ಡಿಫ್ರೆನ್ಸ್ ನೋಡೋಣ. 302 ಪ್ರಕಾರ ಒಬ್ಬ ವ್ಯಕ್ತಿಯನ್ನು ಒಂದು ಪರ್ಟಿಕ್ಯುಲರ್ ರೀಸನ್ಗೋಸ್ಕರ ಸಾಯಿಸಿದರೆ ಈ IPC section ಅಂಡರಲ್ಲಿ ಕೇಸ್ ಆಗುತ್ತೆ. ಈ ಕೇಸ್ ಏನಾದರೂ ದರ್ಶನ್ ಅವರ ಮೇಲೆ ತೀರ್ಪು ಬಂದರೆ ಕಡ್ಡಾಯವಾಗಿ ಜೈಲು ಶಿಕ್ಷೆ ಪ್ಲಸ್ ಫೈನ್ ಕಟ್ಟಬೇಕು. ಇದು ಬೇರೆ ಕೇಸ್ಗಳಿಗೆ ಬೇರೆ ಬೇರೆ ರೀತಿಯ ಪನಿಷಬಲ್ ಇರುತ್ತದೆ. 302ಗೆ ಬೇಲ್ ಸಿಗುತ್ತಾ ಅಂತ ನೋಡೋದಾದರೆ, ಆ್ಯಸ್ ಪರ್ IPC section 302ರ ಪ್ರಕಾರ ನಾನ್ ಬೇಲಬಲ್ ಅಫೆನ್ಸ್. ಇದಕ್ಕೆ ಬೇಲ್ ಸಿಗೋದು ತುಂಬಾ ಕಷ್ಟ. ಮೊದಲು 90 ದಿನಗಳು ಬೇಲ್ ಸಿಗೋದೇ ಇಲ್ಲ. ಸಪೋಸ್ ನಿಮಗೆ ಬೇಲ್ ಬೇಕು ಅಂದರೆ 60 ದಿನಗಳ ನಂತರ ಪಿಟಿಷನ್ ಹಾಕಬಹುದು. ಇದರ ಅಡಿಯಲ್ಲಿ ಜೀವಿತಾವಧಿ ಶಿಕ್ಷೆ ಇದ್ದು, ಕೆಲವು ಕೇಸ್ಗಳಲ್ಲಿ ಮಾತ್ರ 10 ವರ್ಷ ಇರುತ್ತದೆ. 302 ಪ್ರಕಾರ ಬೇಲ್ ಸಿಗಬೇಕು ಅಂದರೆ ಆರೋಪಿ ಪರವಾಗಿ ಕೆಲವು ಕಟ್ಟುನಿಟ್ಟಾದ ಆಧಾರಗಳು ಸಿಗಬೇಕು. ಅಂದರೆ ಇವನು ಏನೂ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಆಗಬೇಕು. ಹಾಗಾದರೆ ದರ್ಶನ್ ಅವರಿಗೆ ಬೇಲ್ ಸಿಗೋದು ಡೌಟ್ ಅಂತ ಕೇಳಿದರೆ, ನಿಜವಾಗ್ಲೂ 302 ಅಫೆನ್ಸ್ ಆದರೆ ಬೇಲ್ ಸಿಗೋದು ತುಂಬಾ ಕಷ್ಟ. ಬೇಲ್ ಸಿಗಲೇಬೇಕು ಅಂದರೆ ದರ್ಶನ್ ಅವರ ಪರವಾಗಿ ಯಾವುದೇ ಆಧಾರಗಳು ಸಿಗಬಾರದು. ಅಂದರೆ ಅವರು ತಪ್ಪು ಮಾಡಿಲ್ಲ ಎಂದು ಕೋರ್ಟು ತೀರ್ಪು ಕೊಟ್ಟರೆ ಮಾತ್ರ ಸಾಧ್ಯ. ಆದರೆ ಈಗಾಗಲೇ ತುಂಬ ಆಧಾರಗಳು ದರ್ಶನ್ ಅವರ ಮೇಲೆ ಸಿಕ್ಕಿದೆ. ಅವರ ಜೀಪ್ ಆಗ್ಬೋದು, ಫೋನ್ ಆಗ್ಬೋದು, ಅವರ ಮನೆಯಲ್ಲಿ ದುಡ್ಡು, CCTV record. So bail ಸಿಗೋದು ತುಂಬ ಡೌಟ್. ಅದು ಅಲ್ಲದೆ ಯಾವಾಗ ಬೇಕಾದರೂ ಆ ಬೇಲ್ನ ವಾಪಸ್ ಪಡೆಯುವ ಅರ್ಹತೆ ಕೋರ್ಟ್ಗೆ ಇರುತ್ತೆ. ಅಂದರೆ ಯಾವಾಗ ಬೇಕಾದರೂ ಮತ್ತೆ ಕೇಸ್ ರಿಓಪನ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡೋ ಚಾನ್ಸಸ್ ತುಂಬ ಇರುತ್ತದೆ. 302 ಪ್ರಕಾರ ಜೀವಿತಾವಧಿಯ ಶಿಕ್ಷೆ ಇದ್ದು, ಇದನ್ನು ಕೇಸ್ಗಳ ಆಧಾರದ ಮೇಲೆ ಕಡಿಮೆ ಮಾಡಬಹುದು ಅಥವಾ ಜಾಸ್ತಿ ಮಾಡಬಹುದು.
ಇದಿಷ್ಟು 302 ಪ್ಯಾನಲ್ ಕೋಡ್ ಆಗಿದ್ದು, ಸಪೋಸ್ ದರ್ಶನ್ ಅವರು ಇಂಟೆನ್ಷನ್ ಆಗಿ ಕೃತ್ಯ ಮಾಡಿಲ್ಲ, ಬೈ ಆಕ್ಸಿಡೆಂಟ್ ಈ ರೀತಿ ಸತ್ತಿದ್ದು ಅಂತ ಪ್ರೂವ್ ಆದರೆ ಇಂಡಿಯನ್ ಪೀನಲ್ ಕೋಡ್ 304ರ ಪ್ರಕಾರ ಈ ಕೇಸ್ ಆಗುತ್ತದೆ. 304 ಪ್ರಕಾರ ಒಬ್ಬ ವ್ಯಕ್ತಿಯನ್ನು ಇಂಟೆನ್ಷನ್ ಆಗಿ ಸಾಯಿಸಿಲ್ಲ, ಬೈ ಮಿಸ್ಟೇಕ್ ಆಗಿ ಸತ್ತೋದ ಅಂತ ಕೇಸ್ಗಳಲ್ಲಿ ಈ IPC section book ಮಾಡುತ್ತದೆ. ದರ್ಶನ್ ಅವರಿಗೆ ಬೇಲ್ ಸಿಗಲೇಬೇಕು ಅಂದರೆ ಈ 304 ಪೀನಲ್ ಕೋಡ್ ಕೇಸ್ ಆಗಬೇಕು. ಇದರ ಪ್ರಕಾರ ಕೆಲವು ಕೇಸ್ಗಳಲ್ಲಿ 10 ವರ್ಷ ಜೈಲು ಶಿಕ್ಷೆ ವಿತ್ ಫೈನ್, ಇನ್ನೂ ಕೆಲವು ಕೇಸ್ಗಳಲ್ಲಿ 2 ವರ್ಷ ಜೈಲು ವಿತ್ ಫೈನ್, ಇನ್ನೂ ಕೆಲವು ಕೇಸುಗಳಲ್ಲಿ ಬೇಲ್ ಸಿಗಬಹುದು. ಇದೆಲ್ಲ ಬಿಟ್ಟು ದರ್ಶನ್ ಅವರು A2 ಬದಲು A5 ಅಥವಾ A6 ಆಗಿದ್ದರೆ ಈಸಿಯಾಗಿ ಬೇಲ್ ಸಿಗುತ್ತೆ ಅಂತ ಹೇಳಬಹುದು. ಸದ್ಯಕ್ಕೆ ಪರಪ್ಪನ ಅಗ್ರಹಾರದಲ್ಲಿ ಇದ್ದಾರೆ ಪವಿತ್ರ ಗೌಡ ಮತ್ತು ದರ್ಶನ್ ಹಾಗೂ ಇನ್ನಿತರ ಆರೋಪಿಗಳು. ಉಮಾಪತಿ ಶ್ರೀನಿವಾಸ್ ಅವರ ಮೇಲೆ ದರ್ಶನ್ ಅಭಿಮಾನಿಗಳು ಏನಾದರೂ ಬೆದರಿಕೆ ಮಾತುಗಳು ಹಾಕಿದರೆ ಮಾತ್ರ ಅವರ ಮೇಲೆ IPC section 307 ಪ್ರಕಾರ attempt to murder case file ಆಗುತ್ತದೆ. ಹುಷಾರಾಗಿ ಇರಿ. ನೀವು ದರ್ಶನ್ ಫ್ಯಾನ್ ಆಗಿದ್ದರೆ ದರ್ಶನ್ ಅವರು ಮಾಡಿದ್ದು ಸರಿನಾ ತಪ್ಪಾ ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ.